Good morning everyone करके ಎಲ್ರಿಗೂ.
ಎಲ್ರಿಗೂ ನಮಸ್ಕಾರ. ನಾವು ORRA ಡೈಮಂಡ್ ಜ್ಯುವೆಲ್ರಿಯಿಂದ ಬಂದಿದ್ದೀವಿ. ನಾವು ಬೆಂಗಳೂರಿಂದ ಬಂದಿರೋದು, ಡಿಕನ್ಸನ್ ಬ್ರಾಂಚಿಂದ. ಮತ್ತು ಇಲ್ಲಿ ಬೆಂಗಳೂರಲ್ಲಿ ನಮ್ಮದು ಹದ್ ಹದಿಮೂರು ಶೋರೂಮ್ಸ್ ಇದ್ದಾವೆ. ಪ್ಲಸ್ ಇಂಡಿಯಾದಲ್ಲಿ ಎಂಬತ್ತೆಂಟು ಶೋರೂಮ್ಸ್ ಇದ್ದಾವೆ ಇವತ್ತು. ಪ್ಲಸ್ ನಾವು ಇಲ್ಲಿ ಎಕ್ಸಿಬಿಷನ್ ಮಾಡ್ತಾ ಇರೋದು ಇದು ಮೂರನೇ ಸಾರಿ. ಫಸ್ಟ್ ನಾವು ಆರಾಧ್ಯ ಹೋಟ್ಲಲ್ಲಿ ಮಾಡಿದ್ದು, ಈ ಸಾರಿ ಇಲ್ಲಿ ಮಾಡಿದ್ದೀವಿ. ಬಟ್ ಏನಂದರೆ ಓರಾದಲ್ಲಿ ಮೇನು ನಮ್ಗೆ ಒಳ್ಳೆ ಆಫರ್ಸ್ ಆ್ಯಂಡ್ ಡಿಸ್ಕೌಂಟ್ಸ್ ಇರುತ್ತೆ. ನಮ್ಮ ಹತ್ರ diamond jewellery, platinum jewellery, gold jewellery ಅಂತ ಇರುತ್ತೆ. ಪ್ಲಸ್ ಡಿಸ್ಕೌಂಟ್ಸ್ ಏನಂದರೆ up to twenty five percent ನಿಮಗೆ ಡಿಸ್ಕೌಂಟ್ಸ್ ಇರುತ್ತೆ.
ಆಮೇಲೆ ಈ ಬ್ರ್ಯಾಂಚಸ್ಸು ನೀವು ಮಾಡಿದ್ದೀರಲ್ಲ, ಬ್ಯಾಂಕ್ ಏನಾದರೂ ಫೈನಾನ್ಸ್ ಅಂಥವು ಇಂಥವು ಅಟ್ಯಾಚ್ಮೆಂಟ್ ಏನಾದರೂ ಇರ್ತದ, ಟೈಅಪ್ಪು?
ಹ್ಞೂ ಹೌದೌದು. ನಮ್ಮದು ಇನ್ನೊಂದು ಏನಂದರೆ ನಾವು ಝೀರೋ ಪರ್ಸೆಂಟ್ ಇಂಟ್ರೆಸ್ಟಲ್ಲಿ ಇ ಎಮ್ I ಆಪ್ಷನಲ್ಲಿ ಕೊಡ್ತೀವಿ. ನೀವು ಹನ್ನೆರಡು ತಿಂಗಳವರೆಗೂ ಇ ಎಮ್ ಐ ಹಾಕೋಬೋದು, ಯಾವುದಾದ್ರೂ ಜ್ಯುವೆಲ್ರಿ ಪರ್ಚೇಸ್ ಮಾಡ್ಕೋಬೋದು. ಡೈಮಂಡ್ ಜ್ಯುವೆಲ್ರಿಯಲ್ಲಿ ಇಮಿಡಿಯೇಟಾಗಿ ಜ್ಯುವೆಲ್ರಿ ಕೊಟ್ಬಿಡ್ತೀವಿ. ಮತ್ತು ತಿಂಗಳ ತಿಂಗಳ ನಿಮ್ಮ ಅಕೌಂಟಿಂದ ನಿಮ್ಗೆ ಡಿಡಕ್ಟ್ ಆಗುತ್ತೆ ಅದು.
ಸರ್, ಮತ್ತೆ ಇವಾಗ ಲೋನ್, ಗೋಲ್ಡ್ ಲೋನ್ ಅಂತ ಅಂದ್ಬಿಟ್ಟು ಇದು ಮಾಡ್ಕೊತಾರಲ್ವಾ, ಅಂದರೆ ಮಂತ್ಲಿ ಮಂತ್ಲಿ ಇಷ್ಟು ಕಟ್ಟೋದು ಮತ್ತು ಲಾಸ್ಟಲ್ಲಿ ಒಂದೇ ಸರಿ ಗೋಲ್ಡ್ ತೊಗೊಳ್ಳೋಣ ಅಂತ?
ಅದು ಸ್ಕೀಮ್ ಆಪ್ಷನ್ ಇದೆ ಮೇಡಮ್. ಇವಾಗ ಸ್ಕೀಮ್ ಆಪ್ಷನ್ ಏನಂದರೆ, ಎಕ್ಸಾಂಪಲ್ ನೀವು ಹತ್ತು ಸಾವಿರ ರೂಪಾಯಿ ತಿಂಗ್ಳಿಗೆ ಕಟ್ತೀರಾ, ಹತ್ತು ತಿಂಗಳನ್ನೇ ಕಟ್ ಕಟ್ಟಬೇಕಾಗಿರೋದು.
ಸ್ಕೀಮ್ ಆಪ್ಷನ್ಸು ಇದೆಯಾ?
ಅದು ಬಂದು ಹತ್ತು ತಿಂಗಳಿಗೆ ನೀವು ಒಂದು ಲಕ್ಷ ರೂಪಾಯಿ ಕಟ್ತೀರಾ. ಒಂದು ಲಕ್ಷಕ್ಕೆ ನಾವು ಹತ್ತು ಸಾವಿರ ರೂಪಾಯಿ ಬೋನಸ್ ಆ್ಯಡ್ ಮಾಡ್ಕೊಡ್ತೀವಿ. ಪ್ಲಸ್ ಅಡಿಷ್ನಲಿ ನಿಮಗೆ ಡೈಮಂಡ್ ಡೈಮಂಡ್ ಜ್ಯುವೆಲ್ರಿಯಲ್ಲಿ ಇಪ್ಪತ್ತೈದು ಪರ್ಸೆಂಟ್ವರೆಗೂ ನಿಮಗೆ ಡಿಸ್ಕೌಂಟ್ ಇರುತ್ತೆ. ಸೊ ನೀವು ಕಟ್ಟೋದು ಒಂದು ಲಕ್ಷ, ನಿಮಗೆ ಬರೋದು ಹತ್ತು ಸಾವಿರ ರೂಪಾಯಿ ಬೋನಸ್ಸು, ಪ್ಲಸ್ ನಿಮಗೆ up to twenty five percent discount. And ಇವಾಗ ಏನು ಆಫರ್ ಕೊಡ್ತಾ ಇದೀವಿ ಅಂದರೆ, ಸ್ಕೀಮ್ ಹಾಕೋವ್ರಿಗೆ twenty gram silver coin free free complimentary ಆಗಿ ಕೊಡ್ತಾ ಇದ್ದೀವಿ ನಾವು.
ಸರ್, ಇವಾಗ ಕೋಲಾರಲ್ಲಿ ಏನು ಬ್ರಾಂಚ್ ಮಾಡೋ ಇದಿದೆಯಾ?
ಈಗ ಮೂರನೇ ಎಕ್ಸಿಬಿಷನ್ ಆಗೋದು ಮೇಡಮ್. ಇನ್ನೂ ಒಂದು ಎರಡು ಎಕ್ಸಿಬಿಷನ್ ಮಾಡಿಬಿಟ್ಟು ಬ್ರಾಂಚ್ ಖಂಡಿತವಾಗಿ ಬಂದೇ ಬರುತ್ತೆ. ಆಲ್ರೆಡಿ ನಮ್ಮದು ಉಡುಪಿಯಲ್ಲಿ ಓಪನ್ ಆಗಿದೆ, ದಾವಣಗೆರೆಯಲ್ಲೂ ಎಕ್ಸಿಬಿಷನ್ ಮಾಡಿದ್ದೀವಿ, ರಾಯಚೂರು ಮಾಡಿದ್ದೀವಿ, ಚಾಮರಾಜನಗರ ಮಾಡಿದ್ದೀವಿ, ತುಂಬ ಥರ ಎಕ್ಸಿಬಿಷನ್ ಮಾಡ್ತಾನೆ ಇದ್ದೀವಿ. ಸೊ ಒನ್ಸ್ ಎಲ್ಲಿ ಕಸ್ಟಮರ್ ಬೇಸ್ ಚೆನ್ನಾಗಿ ಆಗ್ಬಿಟ್ರೆ ಅದು ಬ್ರಾಂಚ್ ಓಪನ್ ಆಗೇ ಆಗುತ್ತೆ.
ಮೈನ್ ಹೆಡ್ ಆಫೀಸ್ ಇದು ಹೆಡ್ ಇದೆ ಎಲ್ಲಿರೋದು?
ಇದು ಮುಂಬೈ ಬೇಸ್ಡ್ ಮ್ಯಾಮ್. ಇದು ಬಂದು ಸಿನ್ಸ್ ಏಯ್ಟೀನ್ ಏಯ್ಟಿ ಏಯ್ಟ್ ಇದೆ. ಸೊ ನಾವು ಜ್ಯುವೆಲ್ರಿ ಡೈಮಂಡ್ ಬಿಸ್ನೆಸ್ಸಲ್ಲಿ ಏಯ್ಟೀನ್ ಏಯ್ಟಿ ಏಯ್ಟಲ್ಲಿ ಇದ್ದೀವಿ. ಬಟ್ ಜ್ಯುವೆಲ್ರಿಯಿಂದ ಬಂದಿರೋದು ಹತ್ರ ಹತ್ರ ನಿಮಗೆ ಹದಿನೈದು ವರ್ಷ ಮೇಲೆ ಆಗಿದೆ ಸರ್. ಮೇನ್ ಬ್ರಾಂಚ್ ಬಂದು ಮುಂಬೈ ಬೇಸ್ಡ್ ಇದು.
ಸರ್, ಇಲ್ಲಿವರೆಗೂ ಎಷ್ಟು ಜನ ಪರ್ಚೇಸ್ ಮಾಡಿದ್ದಾರೆ?
ಕೋಲಾರಲ್ಲಿ ಮೇಡಮ್, ಕೋಲಾರಲ್ಲಿ ತುಂಬ ಜನ ಮಾಡಿದ್ರು. ಆಲ್ರೆಡಿ ಸ್ಕೀಮ್ಸ್ ಕಸ್ಟಮರ್ಸು ಇದ್ದಾವೆ ನಮ್ಮ ಹತ್ರ ಕೋಲಾರ.
ಇವತ್ತು ಎಷ್ಟು ಕಸ್ಟಮರ್ಸ್ ಬಂದಿದ್ರು ಸರ್?
ಇವಾಗ ಬಂದಿದ್ದಾರೆ ಮೇಡಮ್, ಹತ್ರ ಹತ್ರ ಅಂದ್ರೆ ಇಪ್ಪತ್ತರಿಂದ ಇಪ್ಪತ್ತೈದವರೆಗೂ ಬಂದಿದ್ದಾರೆ ಇವಾಗ ಮಾರ್ನಿಂಗ್ ಟೈಮಲ್ಲಿ. ಈವ್ನಿಂಗ್ವರೆಗೂ ಒಳ್ಳೆ ಕ್ರೌಡ್ ಇರುತ್ತೆ. Because morning ಟೈಮಲ್ಲಿ ಎಲ್ಲರೂ ಜಾಬಲ್ಲಿ ಇರ್ತಾರೆ, ಏನಾದರೂ ಇರ್ತಾರೆ, ಬ್ಯುಸಿ ಆಗಿರ್ತಾರೆ, ಅದಕ್ಕೋಸ್ಕರ.
ಎಷ್ಟು ಏನೇನು ಐಟಮ್ಸ್ ಇದೆ ಇಲ್ಲಿ? ಡೈಮಂಡ್ಸ್ದು, ಸಿಲ್ವರಾ ಇಲ್ಲದ್ರೆ ಕಾಪರಾ, ಏನು ಏನು?
ನಮ್ಮ ಹತ್ರ ರಿಂಗ್ಸ್ ಬಂದು ಹದಿನೆಂಟನೇ ಹದಿನೆಂಟು ಸಾವಿರ ರೂಪಾಯಿನಿಂದ ಸ್ಟಾರ್ಟ್ಸ್ ಇದ್ದಾವೆ.
ಹಾಂ, ಪ್ರೈಸಸ್.
ಇಯರಿಂಗ್ಸು ಹದಿನೆಂಟು ಸಾವಿರ ರೂಪಾಯಿನಿಂದ ಸ್ಟಾರ್ಟ್ ಇದೆ. But diamond set with earrings, necklace with earrings ಒಂದೂವರೆ ಲಕ್ಷದಿಂದ ಸ್ಟಾರ್ಟ್ ಇದ್ದಾವೆ. ನೀವು ಬೇಕಾದ್ರೆ ಟೆನ್ ಪರ್ಸೆಂಟ್ ಡೌನ್ ಪೇಮೆಂಟ್, ಹತ್ತು ಸಾವಿರ ರೂಪಾಯಿ ಪೇಮೆಂಟ್ ಮಾಡಿಕೊಂಡು ಡೌನ್ ಪೇಮೆಂಟ್ ಮಾಡಿಕೊಂಡು ಒಂದೂವರೆ ಲಕ್ಷ ರೂಪಾಯಿ ಇ ಎಮ್ ಐಲಿ ತೊಗೋಬೋದು. ಅದಕ್ಕೆ ಏನು ಇಂಟ್ರೆಸ್ಟ್ ಚಾರ್ಜಸ್ ಇರಲ್ಲ.
sir, Dollar, ನಕ್ಲೀಸು ಮತ್ತು ಇನ್ನೇ ಯಾವ ಥರ ವೆರೈಟೀಸ್ ಇದೆ ನಿಮ್ಮ ಹತ್ರ?
Zero percent interest. ನಮ್ಮ ಹತ್ರ ಎಲ್ಲ ಮ್ಯಾಮ್, ಇಯರ್ ಇಯರಿಂಗ್ಸ್ ಇದ್ದಾವೆ, ಪೆಂಡೆಂಟ್ ಆ್ಯಂಡ್ ಇಯರಿಂಗ್ಸ್ ಇದ್ದಾವೆ, ರಿಂಗ್ಸ್ ಇದ್ದಾವೆ, ನೆಕ್ಲೆಸ್ ಸೆಟ್ಸ್ ಇದ್ದಾವೆ ನಮ್ಮ ಹತ್ರ. ಪ್ಲಾಟಿನಮ್ ಜ್ಯುವೆಲ್ರಿಯಲ್ಲಿ ಕೂಡ ಇದ್ದಾವೆ, ಚೈನ್ಸು, ಬ್ರೇಸ್ಲೆಟ್ಸು, ಬ್ಯಾಂಗಲ್ಸು ಎಲ್ಲ ಜ್ಯುವೆಲ್ರಿ ಇದ್ದಾವೆ. ಜ್ಯುವೆಲ್ರಿ ಐಟಮಲ್ಲಿ ಆಲ್ ವೆರೈಟೀಸ್ ಇದ್ದಾವೆ.
ಟೋಟಲಿ ಎಷ್ಟು ದಿವಸ ನೀವು ಇಲ್ಲಿ ವಸ್ತು ಪ್ರದ ಎಕ್ಸಿಬಿಷನ್ ಇರ್ತೀರಾ?
ಎಕ್ಸಿಬಿಷನ್ ಮಾಡ್ತಾ ಇದ್ದೀರಾ?
ಮೂರು ದಿವಸ ಮ್ಯಾಮ್, ಶುಕ್ರವಾರ, ಶನಿವಾರ, ಭಾನುವಾರ, ಮೂರು ದಿವಸ ಎಕ್ಸಿಬಿಷನ್ ಇರುತ್ತೆ.
ಭಾನುವಾರ ಎಷ್ಟೊತ್ತು ಕ್ಲಾಸ್ ಆಗುತ್ತೆ ಸರ್ ಇದು?
ಆ, ಭಾನುವಾರ ನೈಟ್ ಹತ್ತು ಹತ್ತು ಗಂಟೆವರೆಗೂ ಇರ್ತೀವಿ.
ನೈಟ್ವರೆಗೂ?
Night
night.
Morning
night ten o'clock, morning ten thirty start ಆಗುತ್ತೆ.
ಟೆನ್ ತರ್ಟಿ ಸ್ಟಾರ್ಟ್ ಆಗಿ ನೈಟ್ ಎಷ್ಟೊತ್ತವರೆಗುತ್ತೆ?
ನೈಟ್ ಹತ್ತುವರೆವರೆಗೂ ಇರುತ್ತೆ.
ಸೊ ಇವತ್ತು ನೈಟು, ಇವತ್ತು ಮಾರ್ನಿಂಗ್ ಟೆನ್ ತರ್ಟಿ ಸ್ಟಾರ್ಟ್ ಆಗಿ
Evening evening nine nine thirty ಸನ್ ಟೆನ್ ತರ್ಟಿವರೆಗೂ ಇರ್ತೀವಿ.
evening ಭಾನುವಾರ ಸಂಡೇ ಟೆನ್ ತರ್ಟಿಗೆ ಎಂಡ್ ಆಗುತ್ತೆ. Totally three days.
ಹೌದು.
ಎಲ್ಲಿ ಇದು ಆಗ್ತಾ ಇರೋದು, ಇದು ಎಕ್ಸಿಬಿಷನ್ನು ನೀವು ಮಾಡಿರೋದು ಇಲ್ಲಿ?
ಸಾಯಿಧಾಮ್ ಹೋಟ್ಲಲ್ಲಿ.
ಬ ಹೊಸ ಎಲ್ಲಿ? ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಸಾಯಿಧಾಮ್.
ಹೊಸ ಬಸ್ ಸ್ಟ್ಯಾಂಡ್ ಹತ್ರ ಸಾಯಿಧಾಮ್ ಹೋಟ್ಲಲ್ಲಿ ಫಸ್ಟ್ ಫ್ಲೋರಲ್ಲಿ ಇದೆ.
ಸೊ ಕಸ್ಟಮರ್ಸ್ಗೆ ಏನು ಹೇಳ್ತೀರಾ ಕೊನೆಯಲ್ಲಿ ಇಲ್ಲೆಲ್ಲ ಕಸ್ಟಮರ್ಸ್?
ಇಷ್ಟವರೆಗೂ ಪರ್ಚೇಸ್ ಮಾಡಿದಾರಲ್ಲ ಸರ್, ಅವ್ರ ಕಸ್ಟಮರ್ಸ್ಗೆ ಏನಂತ ಹೇಳ್ತೀರಾ?
ಹಾಂ,
ಅವ್ರಿಗೆ ಅದೇ ಇವಾಗ ನಮ್ಮ ಹತ್ರ ಒಳ್ಳೆ ಇನ್ನೂ ನ್ಯೂ ಸ್ಟಾಕ್ಸ್ ಬಂದಿದೆ, ಒಳ್ಳೆ ಡಿಸೈನ್ಸ್ ಬಂದಿದ್ದಾವೆ.
ಇಲ್ಲಿ ಬಂದಿರೋರು
ಏನಂದ್ರೆ ನೋಡೋಕ್ಕೆ ನಿಮಗೆ ಒಂದು ನೆಕ್ಲೆಸ್ ಅಂದ್ರೆ ಒಂದು ಹತ್ರ ಹತ್ರ ಹತ್ತು ಲಕ್ಷ ನಿಮಗೆ ಕಾಣಿಸುತ್ತೆ. ಬಟ್ ಅದು ಒಂದೂವರೆ ಎರಡೂವರೆ ಲಕ್ಷ ರೂಪಾಯಿ ರೂಪಾಯಿಗೆ ನೀವು ತಗೋಬಹುದು. ಅದೇ ನೋಡೋಕೆ
ಡಿಸ್ಕೌಂಟ್ ಎಷ್ಟು ಪರ್ಸೆಂಟ್ ಆಗುತ್ತೆ ಸರ್?
compare to other jewellers.
ಮೇಡಮ್?
ಡಿಸ್ಕೌಂಟ್ ಎಷ್ಟು ಪರ್ಸೆಂಟ್ ಆಗುತ್ತೆ?
Up to twenty five percent ಇದಾವೆ ಮೇಡಮ್. ಡಿಸ್ಕೌಂಟ್ ಸ್ಲ್ಯಾಬ್ ವೈಸ್ ಇದಾವೆ, ಸ್ವಲ್ಪ ಮ್ಯಾಜಿಕಲ್ ಪ್ರಾಡಕ್ಟ್ಸು ಇದಾವೆ. ಸ್ಲ್ಯಾಬ್ ವೈಸ್ ಅಂದರೆ ಜೀರೋ ಟು ಟೂ ಲ್ಯಾಕ್ಸ್ ತೊಗೊಂಡ್ರೆ ನಿಮಗೆ ten percent, two lakh to five lakhs ತೊಗೊಂಡ್ರೆ ನಿಮಗೆ fifteen percent, five lakhs to ten lakhs ಅಂತ ತೊಗೊಂಡ್ರೆ ಟ್ವೆಂಟಿ ಪರ್ಸೆಂಟು. ಸಮ್ ಪ್ರಾಡಕ್ಟ್ಸ್ ನಮ್ಮ ಹತ್ರ ಇರೋದು ಟ್ವೆಂಟಿ ಫೈವ್ ಪರ್ಸೆಂಟು ಇದ್ದಾವೆ. ಬಟ್ ನಾವು ಮ್ಯಾಜಿಕಲ್ ಪ್ರೈಸ್ ಅಂತ ಕಂಪನಿಯಿಂದ ಲಾಂಚ್ ಮಾಡಿದ್ದೀವಿ ಹೊಸ ಹೊಸ ಡಿಸೈನ್ಸು. ಅದು ನಿಮಗೆ twenty five to thirty percent flat discount. ಬರೀ ಡೈಮಂಡ್ ಮೇಲೆ ಅಂತಿಲ್ಲ, ಗೋಲ್ಡು, ಡೈಮಂಡು, ಮೇಕಿಂಗ್ ಚಾರ್ಜಸ್ಸು ಎಲ್ಲ ಮೇಲೆ ಫ್ಲಾಟ್ ಟೋಟಲ್ ವ್ಯಾಲ್ಯೂ ಮೇಲೆ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ.
Thank you.